ಬೆಂಗಳೂರಲ್ಲಿ ಗಣಿ ಉದ್ಯಮಿ ಪದ್ಮನಾಭ್ ಅಪಹರಣ ಪ್ರಕರಣವನ್ನ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹಸ್ತಾಂತರಿಸುವ ಸಾಧ್ಯತೆ ಇದೆ. ಈ ಸಂಬಂಧ TV9ಗೆ ದಕ್ಷಿಣ ವಲಯದ ಡಿಸಿಪಿ ಡಾಕ್ಟರ್ ಶರಣಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪದ್ಮನಾಭ್ ಅಪಹರಣ ನಡೆದಿರುವುದು ಶಾಸಕರ ಭವನದ ಗೇಟ್ ಬಳಿ ಆಗಿರುವುದರಿಂದಾಗಿ ಕಬ್ಬನ್ ಪಾರ್ಕ್ ಠಾಣೆಗೆ ಹಸ್ತಾಂತರಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಉದ್ಯಮಿ ಪದ್ಮನಾಭರನ್ನ ಡಿಸೆಂಬರ್ 28ನೇ ತಾರೀಕು ದುಷ್ಕರ್ಮಿಗಳು ಕಿಡ್ನಾಪ್ ಮಾಡಿದ್ರು. ಉದ್ಯಮಿಯನ್ನ ಬಲವಂತವಾಗಿ ಅಪಹರಣ ಮಾಡಿದ್ದ ದುಷ್ಕರ್ಮಿಗಳು ಉಪ್ಪಾರಪೇಟೆಯ SMV comforts ಲಾಡ್ಜ್ನ 407ನಲ್ಲಿ ಬಂಧಿಸಿಟ್ಟಿದ್ರು. ಈ ವೇಳೆ ಪದ್ಮನಾಭರಿಂದ ಗಣಿ GPA ಮಾಡಿಕೊಡುವಂತೆ ಅಪಹರಣಕಾರರು ಬೆದರಿಕೆಯನ್ನು ಒಡ್ಡಿದ್ದಾರೆ. ಆದರೆ ಇದಕ್ಕೆ ಪದ್ಮನಾಭ್ ಒಪ್ಪದ ಕಾರಣಕ್ಕಾಗಿ ಅವರಿಂದ ಬಲವಂತವಾಗಿ ಖಾಲಿ ಸ್ಟಾಂಪ್ ಪೇಪರ್ ಮೇಲೆ ಸಹಿಯನ್ನ ಹಾಕೊಂಡಿದ್ರು. ಇನ್ನು ಅಪಹರಣಕಾರರ ಕಣ್ತಪ್ಪಿಸಿ ಪದ್ಮನಾಭ್ ತಪ್ಪಿಸಿಕೊಂಡು ಬಂದ ಬಳಿಕ ಅಂದರೆ ಜನವರಿ 16ನೇ ತಾರೀಕು ಪದ್ಮನಾಭ್ ಅವರು ಬನಶಂಕರಿ ಸ್ಟೇಷನ್ಗೆ ದೂರನ್ನ ಕೊಟ್ಟರು. ಸುಧಾಕರ್ ಹಾಗೂ ಆಂಧ್ರ ಮೂಲದ ಸೂರ್ಯನಾರಾಯಣ ವಿರುದ್ಧ ಕಿಡ್ನಾಪ್ ಆರೋಪವನ್ನ ಮಾಡಿ ದೂರನ್ನ ಕೊಟ್ಟಿದ್ರು. ಪ್ರಕರಣವನ್ನ ಬನಶಂಕರಿ ಠಾಣೆಯಿಂದ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಹಸ್ತಾಂತರ ಮಾಡಲಾಗಿದೆ. ಮೂವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಆದರೆ ಈಗ ಮತ್ತೆ ಪ್ರಕರಣವನ್ನ ಉಪ್ಪಾರಪೇಟೆಯಿಂದ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹಸ್ತಾಂತರಿಸುವ ಸಾಧ್ಯತೆ ಇದೆ. ಇಲ್ಲಿ ಪೊಲೀಸರು ಆರೋಪಿಗಳನ್ನ ಹಿಡಿಯುವ ಬದಲಾಗಿ ಫುಟ್ಬಾಲ್ ರೀತಿ ಕಂಪ್ಲೇಂಟ್ ಅನ್ನ ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ಗೆ ವರ್ಗಾವಣೆ ಮಾಡ್ತಿದ್ದಾರೆ.